ಕುವೆಂಪು ಅವ್ರ ಮನೆ ಏನಿತ್ತು ಇದನ್ನು ಡಿಮಾಲಿಷ್ ಮಾಡಿ ಹೊಸದಾಗಿ ರೀಬಿಲ್ಟ್ ಮಾಡಿರೋದು ಕಂಪ್ಲೀಟ್.
ಕಂಪ್ಲೀಟ್.
ಹುಲಿ ಶಿಕಾರಿ ಆದಮೇಲೆ ಹುಲಿ ಮೇಲೆ ಕೂತ್ಕೊಂಡು ನಾನು ಕೂತ್ಕೊಂಡಿದ್ದೆ ಅಂತ, ಸಿಗರೇಟ್ಸ್ ಇದೆ ಅದ್ರ ಮೇಲೆ ಕೂತ್ಕೊಂಡು ಅಂತ ಬರೀತಾರೆ. ಎಲ್ಲ ನಾವೆಲ್ಲ ಶಿಕಾರಿಗೆ ರೆಗ್ಯುಲರ್ ಹೋಗ್ತಿದ್ವಿ, ನಮ್ಮ ಕಸಿನ್ಸ್ ಎಲ್ಲ ಹೋಗೋರು. ಅವಾಗೆಲ್ಲ that's way of life ಅಂತನಲ್ಲ. ಒಬ್ಬ ಕುವೆಂಪು ಒಬ್ಬರೇ ಮಗ, ಅವರಿಬ್ಬರು ತಂಗಿಯರು ಏನಾಗ್ಬಿಡುತ್ತೆ, ಬೇಗ ಮದುವೆ ಆಗಿ ಬೇಗ ತೀರೋಗ್ಬಿಡ್ತಾರೆ, ಅವ್ರಿಗೆ ಮಕ್ಕಳು ಯಾರೂ ಇರಲ್ಲ. ಅಗ್ರಿಕಲ್ಚರ್ ಆ್ಯಕ್ಟಿವಿಟಿಗೆ ಮೇಯ್ನ್ ಇದು. ಜೊತೆಗೆ ಈ ಗಾಳಿ ಬೆಳಕು ಈ ಥರ ಇದ್ಬಿಟ್ರೆ ಮನೆಗೆ ಇಡೀ ಮನೆಗೆ ಗಾಳಿ ಬೆಳಕು ಚೆನ್ನಾಗಿರುತ್ತೆ. ಜೊತೆಗೆ ಅಗ್ರಿಕಲ್ಚರ್ ಆ್ಯಕ್ಟಿವಿಟಿಗೂ ಜಾಗ ಆಗುತ್ತೆ. ಈಗ ಭತ್ತ ಹೋಗ್ತಾರೆ, ಭತ್ತ ತಂದಿಟ್ಕೊಬೇಕು. ಈ ಪಣತಗಳು ತುಂಬ ಮನೆಗಳಲ್ಲಿ ಇಲ್ಲೇ ಪಣತಗಳಿರೋದು.
ತಂದೆಯವ್ರದ್ದು ಮತ್ತೆ ಕುವೆಂಪು ಅವ್ರದ್ದು ಒಟ್ಟಿಗೆ ಮದುವೆ ಆಗುತ್ತಲ್ಲ, ಮದುವೆ ಒಂದು ಇನ್ವಿಟೇಷನ್ ಕಾರ್ಡ್ ನೋಡಿ.
ಕುವೆಂಪು ಅವ್ರದ್ದು ಒಟ್ಟಿಗೆ ಮದುವೆ ಇನ್ವಿಟೇಷನು.
ಚೀರಾ ಮಾನಪ್ಪ, ಚೀಸವ್ ಲಕ್ಷ್ಮೀದೇವಿ ಇವರ ಅಪ್ಪ ಅಮ್ಮ.
ಇಷ್ಟಿಷ್ಟು ಇಂಟೀರಿಯರ್ ಹಳ್ಳೀಲಿ ಡೈಲಿ ಡೈಲಿ ಮಾರ್ಕೆಟಿಗೆ ಹೋಗೋಕ್ಕಾಗ್ತಿರಲಿಲ್ಲ. ಸೊ ಆವಾಗ ಸಫಿಷಿಯೆಂಟಾಗಿ ತರಕಾರಿ, ಅವ್ರಿಗೆ ಬೇಕಾಗಿದ್ದ ದವಸ ಧಾನ್ಯ ಎಲ್ಲ ಸ್ಟೋರ್ ಮಾಡ್ಕೊಂಬಿಟ್ರು. ಮಳೆಗಾಲದಲ್ಲಂತೂ ಬೇಸಿಗೆನಲ್ಲೇ ದಿನಸಿ ಸಾಮಾನೆಲ್ಲ ತಂದು ಮನೇಲಿ ಸ್ಟೋರ್ ಮಾಡ್ಕೊಬೇಕಿತ್ತು. ಮಳೆಗಾಲದಲ್ಲಿ 6 ತಿಂಗಳು ಇಷ್ಟು ದೂರ ಗಾಡಿ ಕಟ್ಕೊಂಡು ಹೋಗೋಕ್ಕಾಗ್ತಿರಲಿಲ್ಲ.
ಕುವೆಂಪು ಅವರ ಮನೆ ಒಳಗಡೆ ಹೋಗ್ತಾ ಇದ್ದೀವಿ, ಬನ್ನಿ ಸರ್. ಈ ಹಾಸು ಬೆಂಚ್ಗಳು ಮುಂಚೆನೇ ಇತ್ತಾ?
ಇದು ಈ ಮನೇನ ಕುವೆಂಪು ಅವ್ರ ಮನೆ ಏನಿತ್ತು ಇದನ್ನು ಡಿಮಾಲಿಷ್ ಮಾಡಿ ಹೊಸದಾಗಿ ರೀಬಿಲ್ಟ್ ಮಾಡಿರೋದು ಕಂಪ್ಲೀಟ್.
ಕಂಪ್ಲೀಟ್.
98, 90 ಆ ಟೈಮಲ್ಲಿ ಪ್ರತಿಷ್ಠಾನದಿಂದ ಅವರಿಗೆ ಇಲ್ಲಿ ವಾಸ ಇದ್ದವರಿಗೆ ಕಂಪನ್ಸೇಷನ್ ಕೊಟ್ಬಿಟ್ಟು ಅದೇನಾಗಿತ್ತು, ಮನೇನ ಅವ್ರವ್ರಿಗೆ ಹೇಗೆ ಹೇಗೆ ಬೇಕೋ ಆಲ್ಟ್ರ್ ಮಾಡ್ಕೊಂಡಿದ್ರು.
ಯಾರು ವಾಸ ಇದ್ದಿದ್ದಿಲ್ಲಿ?
ಇಲ್ಲಿ ಕುವೆಂಪು ಅವ್ರ ಕಸಿನ್ಸ್ ಇದ್ದರು, ಅವರ ಕುಟುಂಬದವರೇ, ಕುವೆಂಪು ಅವ್ರ ತಂದೆದು ದೊಡ್ಡಪ್ಪ ಚಿಕ್ಕಪ್ಪನ ಮಕ್ಕಳುಗಳೆಲ್ಲ ಇದ್ದರು, ಅವ್ರುಗಳೆಲ್ಲ ವಾಸ ಇದ್ದರು.
ಓಕೆ,
ಕುವೆಂಪು ಅವ್ರು ಮೈಸೂರಲ್ಲೇ ಇದ್ದರು. 37ಕ್ಕೆ ಅವ್ರ ಮನೆ ಕಟ್ಬಿಟ್ಟು ಮೈಸೂರಲ್ಲಿ ಸೆಟ್ಲ್. 37ಕ್ಕೆ ಮದುವೆ ಆಗುತ್ತಲ್ಲ, ಆ ಟೈಮಲ್ಲೇ ಮೈಸೂರಲ್ಲಿ ಮನೆ ಕಟ್ಬಿಟ್ಟು ಅವರು ಅಲ್ಲಿ ಮೈಸೂರಲ್ಲಿ ಸೆಟ್ಲ್ ಆಗ್ಬಿಡ್ತಾರೆ. ಇಲ್ಲಿ ಅವರು ಅವ್ರ ಜಮೀನು ಅಥವಾ ಮನೆ ಏನು ತಗೊಳ್ಳೋದು, ಅವರು ಅವ್ರ ಆಸ್ತಿ ಎಲ್ಲ ಅವರು ಕಸಿನ್ಸಿಗೆ ಬಿಟ್ಬಿಡ್ತಾರೆ. ಸೊ ಇಲ್ಲಿ ಕುವೆಂಪು ಅವ್ರ ಮನೇನ ಭಾಳ ಶಿಥಿಲ ಆಗಿತ್ತು, ಹಾಗೂ ಮರಗಳು ಇದು ಎಲ್ಲ ಇತ್ತು. ಸೊ ಕುವೆಂಪು ಪ್ರತಿಷ್ಠಾನ ಆದಮೇಲೆ ಕುವೆಂಪು ಅವರಿಗೆ ಇಲ್ಲಿದ್ದ ವಾಸ ಇದ್ದವರಿಗೆ ಕಂಪನ್ಸೇಷನ್ ಎಲ್ಲ ಕೊಟ್ಬಿಟ್ಟು, ಅವಾಗಿನ ಲೆಕ್ಕದಲ್ಲಿ ನೋಡಿ ಕೊಟ್ಟಿದ್ದಾರೆ, ಅದನ್ನು ಕೊಟ್ಬಿಟ್ಟು ಆಮೇಲಿಂದ ಈ ಮನೇನ ಫುಲ್ಲು ಡಿಮಾಲಿಷ್ ಮಾಡಿ ರೀಬಿಲ್ಟ್ ಮಾಡಿರೋದು.
ಎಷ್ಟು ಕೊಟ್ರಿ ಸರ್ ಕಾಂಪನ್ಸೇಷನ್? ಆಸ್ it is ಹೇಗಿತ್ತು ಹಾಗೇನಾ?
ಹಾಗೆ ಅದು ವಿಜಯನಾಥ್ ಶೆಣೈ ಅಂತೇಳಿ ಮಣಿಪಾಲಲ್ಲಿ ಒಬ್ಬರು ಅಲ್ಲಿ ಹೆರಿಟೇಜ್ ಇದನ್ನೆಲ್ಲ ವಿಲೇಜ್ ಅಂತೆಲ್ಲ ಮಾಡಿದ್ದಾರೆ. ಅವರು ಭಾಳ ಒಳ್ಳೆ ವಾಸ್ತುಶಿಲ್ಪಿ ಅವರು. ಅವರು ಹೇಗೆ ಮನೆ ಹಿಂದೆ ಇತ್ತು ಆ ಮನೆಯ ಪೂರ್ತಿ ಇದನ್ನು ಡಿಸೈನ್ ಮಾಡಿ, ಇವರು ಆಲ್ಟ್ರ್ ಏನು ಮಾಡಿದ್ದಾರೆ ಅದನ್ನು ಬಿಟ್ಟು ಮುಂಚೆ ಹೇಗೆ ಒರಿಜಿನಲ್ ಮನೆ ಹೇಗಿತ್ತೋ ಅದೇ ಥರದ್ದು ಅದೆಲ್ಲ ಸ್ಕೆಚ್ ಮಾಡಿ ಕರೆಕ್ಟಾಗಿ ಏನು ಡೈಮೆನ್ಷನ್ಸು ಇದನ್ನು ಮಾಡಿ ಅದೇ ಜಾಗದಲ್ಲೇ. ಅದೇನಾಗಿತ್ತು ಮುಂಚಿಂದೆಲ್ಲ ಕಾಟು ಕಲ್ಲು ಫೌಂಡೇಶನ್ಗೆ ಸಾಧಾರಣ ಕಲ್ಲು, ಆಮೇಲೆ ಮಣ್ಣಿನ ಗೋಡೆ ಆ ಥರದ್ದಿತ್ತು. ನಮಗೇನಾದರೂ ಮ್ಯೂಸಿಯಂ ಆದಮೇಲೆ ಅದನ್ನು ಬಾಳಿಕೆ ಬರಬೇಕು, ನೀಟಾಗಿರಬೇಕು, ಇಲಿಗಿಲಿ ಇದ ಬರಬಾರ್ದು ಅಂತ ಮುಂಚೆ ಎಲ್ಲ ಮಣ್ಣಿನ ಗೋಡೆ, ಮಣ್ಣಿನ ನೆಲ ಆ ಥರ ಎಲ್ಲ ಇತ್ತು. ಸೊ ಅವನ್ನ ಎಲ್ಲ ತೆಗೆದುಬಿಟ್ಟು ಫುಲ್ಲು ಡಿಮಾಲಿಷ್ ಮಾಡಿ ರೀಬಿಲ್ಡ್ ಮಾಡೋದು, ಸೇಮ್ ಆಯಾ ತೊಗೊಂಡು ಇಡೀ ಫೌಂಡೇಶನ್ ಹಾಕ್ಬಿಟ್ಟು ಹೊಸದಾಗಿ ಸಿಮೆಂಟು ಇದು ಇಟ್ಟಿಗೆನಲ್ಲಿ ಮನೆ ಕಟ್ಟಿರೋದು.
ಹಳೆ ಮನೆ ಫೋಟೋಸು ಸಿಗ್ತಾ ಅವರಿಗೆ?
ಹಳೆ ಮನೆಗಳೆಲ್ಲ ಫೋಟೋ ಇತ್ತು, ಅವನ್ನೆಲ್ಲ ಇಟ್ಕೊಂಡ್ಬಿಟ್ಟೇ ಇದು ಮಾಡಿರೋದು.
ಓ,
ಹಾಂ, ಮಾಡಿದರು.
ಫೋಟೋಗ್ರಫಿ ಮಾಡಿದ್ರು ಹಾಗಾದ್ರೆ?
ಈಗಿದೆ ನಮ್ಗೆ ಒಳಗಡೆ ಕಾಣುತ್ತೆ.
ಹೌದಾ?
ಈಗ ಒಬ್ಬ ಏನು ಮನೆ ಇತ್ತು ಅದನ್ನೇ ಸೇಮ್ ರೀಬಿಲ್ಡ್ ಮಾಡಿರೋದು.
ಓಕೆ, ಒಳಗಡೆ ಹೋಗೋಣ.
ಇದೊಂದು ಪೋರ್ಷನ್ ಹೊಸದಾಗಿ ಮಾಡಿರೋದು. ಮುಂಚೆ ಇಲ್ಲಿಗೆ ಹೀಗೆ ಮುಗೀತು, ಇದೊಂದು ಪೋರ್ಷನ್ ಸ್ವಲ್ಪ ಹೊಸದಾಗಿ ಆಲ್ಟ್ರ್ ಮಾಡಿ, ಏಕೆಂದರೆ ಈಗ ತುಂಬ ಜನ ಬರ್ತಾರಲ್ಲ, ಸೊ ಮಳೆ ಗಿಳೆ ಬರುತ್ತೆ, ನೆನೆಯೋದು ಕಷ್ಟ ಆಗುತ್ತೆ ಅಂತ ಇದನ್ನು ಈ ಥರ ಮಾಡಿರೋದು.
ನೀವು ಎಷ್ಟು ಸಲ ಮುಂಚೆಲ್ಲ ಕುಪ್ಪಳಿಗೆ ಬಂದಿದ್ರಿ?
ಓ, ಅವಾಗೆಲ್ಲ ಭಾಳ ಚಿಕ್ಕಲ್ಲಿದ್ದಾಗ ಎಲ್ಲ ರೆಗ್ಯುಲರ್ ಬರ್ತಾಯಿದ್ವಿ ನಾವು.
ಓಕೆ.
ಎಲ್ಲ ಬರ್ತಾಯಿದ್ದೆ ರೆಗ್ಯುಲರ್.
ಹಾಂ.
ರಜೆಗಳು ಬಂದರೆ ಕುಪ್ಪಳಿಗೆ ಬರ್ತಿದ್ದು, ಕವಿಶೈಲಕ್ಕೂ ಹೋಗ್ತಿದ್ದು.
ಹ್ಞೂ.
Kavishaila ಈ ಥರ ಇಷ್ಟೊಂದು ಡೆವಲಪ್ ಆಗಿರಲಿಲ್ಲ ಅವಾಗೆಲ್ಲ. ಸುಮ್ಮನೆ ಕಲ್ಗುಡ್ಡ ಆವಾಗ ಸುಮ್ಮನೆ ಹೋಗಿ ಬರ್ತಿದ್ದು.
ಮನೆ ಹತ್ರ ಒಂದು ಗುಡ್ಡ ಇದೆ, ಹೋಗ್ಬೇಕಂತ.
ಹಾಂ, ಸುಮ್ಮನೆ ಪಕ್ಕದಲ್ಲಿ ಒಂದು ಗುಡ್ಡಕ್ಕೊಂದು ಪಿಕ್ನಿಕ್ ಹೋದಂಗೆಲ್ಲ ಸುಮ್ಮನೆ ಹೋಗಿ ಬರ್ತಿದ್ದು. ಈಗ ಒಂದು ಟೂರಿಸ್ಟ್ ಸ್ಪಾಟ್ ಆಗಿದೆ ಈಗ. ಬನ್ನಿ, ಇವರು ಡಿಜಿಟಲ್ ಮಾಧ್ಯಮದವರು ಎಲ್ಲ.
ನಮಸ್ತೆ. ನಮ್ಮ ಕುವೆಂಪು ಮನೆ ಒಳಗಡೆ ಹೋಗ್ತಾ ಇದ್ದೀವಿ. ಓ, ಡೋರ್ ನೋಡಿ ಸರ್, ಆಸ್ it is ಮಾಡಿದ್ದೀರಾ.
ಹೌದು, ಇದೆಲ್ಲ ಹಳೆ ಕಾಲದ್ದು ಮನೆಗೆ ಹೇಗಿರುತ್ತೆ ಆ ಥರ ಇದೆ. ಇದು ಸ್ವಲ್ಪ ಮುಂದಿಂದು ಹಾಳಾಗಿತ್ತು, ಇದು ಅದೇ ಥರಲ್ಲೇ ಇದನ್ನು ಹೊಸದಾಗಿ ಮಾಡಿರೋದು. ಇದು ನಿಮಗೆ ನೋಡಿ, ಇದೆಲ್ಲ ಹಳೆ ಹಿಂಜಸ್ ಎಲ್ಲ ಇದೇ ಟೈಪ್ ಇದೆ. ಮೇಲ್ಗಡೆ ಈ ಥರ ಇದರಲ್ಲಿ ಬಂದು ಈ ಥರ ಆಗಿರೋದು. ಇದು ಇದರದ್ದೆಲ್ಲ ಇದೇ ಥರ ನೋಡಿ, ದಪ್ಪ ದಪ್ಪ ನೋಡಿ, ಈ ಇಷ್ಟು ದಪ್ಪ ಇದೆ.
ಹಾಂ, ಹೌದು. ಹ್ಞೂ ಹ್ಞೂ.
ಬನ್ನಿ, ಈ ದಪ್ಪ ನೋಡಿ, ಥಿಕ್ನೆಸ್ ಎಲ್ಲ ಇದು.
ಹ್ಞೂ. ಇವಾಗ ಎಲ್ಲಿ ಸರ್ ಈ ಥರ ಮಾಡೋಕ್ಕಾಗುತ್ತೆ? ಮಲೆನಾಡಲ್ಲಿ ಈ ರೀತಿಯಾದ ಮನೆ ಕಟ್ಟೋದೇ ಒಂದು ರೀತಿಯಾಗಿತ್ತು ಸರ್. ಮುಂಚೆ ಎಷ್ಟೊಂದು ಅಂತಸ್ತಿನ ಮನೆ ಆಗಿತ್ತು?
ಇದು ಚೌಕಿ ಮನೆ, ಇದು ಒಳಂಗಳ.
ಹ್ಞೂ.
ಒಳಂಗಳ ಇದ್ಬಿಟ್ಟು ಸುತ್ತಲೂ ಚೌಕಿ.
ಹಾಂ ಹಾಂ ಹಾಂ.
ಈ ಹಿಂದೆ ಎಲ್ಲ ಏನಾಗೋದಂದರೆ, ಈ ಅಗ್ರಿಕಲ್ಚರ್ ಫ್ಯಾಮ್ಲೀಸ್ಗೆ ಮೇಯ್ನಾಗಿ ಈ ಥರದ್ದು ಚೌಕಿಗಳು ಯಾತಕ್ಕೆ ಇರ್ತಿತ್ತು ಅಂದರೆ, ಈ ನಮ್ಮ ಭತ್ತ ಮಾಡಿಸ್ತೀವಿ, ಇಲ್ಲ ಅಡಿಕೆ ಕೊಯ್ಲು ಟೈಮಲ್ಲಿ ಅಡಿಕೆ ತಂದು ಹಾಕ್ಕೊಂಡು ಅಡಿಕೆ ಸುಲಿಯೋದು, ಈ ಅಗ್ರಿಕಲ್ಚರ್ ಆ್ಯಕ್ಟಿವಿಟಿಗೆ ಮೇಯ್ನ್ ಇದು.
ಹ್ಞೂ ಹ್ಞೂ.
ಜೊತೆಗೆ ಈ ಗಾಳಿ ಬೆಳಕು ಈ ಥರ ಇದ್ಬಿಟ್ರೆ ಮನೆಗೆ ಇಡೀ ಮನೆಗೆ ಗಾಳಿ ಬೆಳಕು ಚೆನ್ನಾಗಿರುತ್ತೆ. ಜೊತೆಗೆ ಅಗ್ರಿಕಲ್ಚರ್ ಆ್ಯಕ್ಟಿವಿಟಿಗೂ ಜಾಗ ಆಗುತ್ತೆ. ಈಗ ಭತ್ತ ಹೋಗ್ತಾರೆ, ಭತ್ತ ತಂದಿಟ್ಕೊಬೇಕು. ಈ ಪಣತಗಳು ತುಂಬ ಮನೆಗಳಲ್ಲಿ ಇಲ್ಲೇ ಪಣತಗಳಿರೋದು ಮನೆ ಒಳಗಡೆನೆ.
ಪಂಟ ಅಂದರೆ?
ಅಂದರೆ ಅದೇ ಕಣಜ, ಈ ಭತ್ತನ ತಂದು ಸ್ಟೋರ್ ಮಾಡ್ತಾರಲ್ಲ, ಈ ಒಂದು ಸೈಡಲ್ಲಿ ಆ ಕಣಜಗಳಲ್ಲಿ ಅಲ್ಲಿ ನೋಡಿದ್ರಲ್ಲ, ಅದು ಇಲ್ಲಿ ಇಂತಲ್ಲೇ ಇರೋದು.
ಹಾಂ ಹಾಂ ಹಾಂ.
ಅದು ಭತ್ತ ಹಾಕಿಡೋರು. ಅಡಿಕೆ ಕೊಯ್ಲು ಟೈಮಲ್ಲಿ ಅಡಿಕೆ ಕೂತ್ಕೊಂಡು ಅಡಿಕೆ ಎಲ್ಲ ಸುಲಿಯೋದು, ಬೇಯಿಸೋಕ್ಕೆಲ್ಲ ಹೊರಗಡೆ ಮಾಡೋರು, ಸುಲಿಯೋದೆಲ್ಲ ಇಲ್ಲೇ ಮಾಡ್ತಾಯಿದ್ರು. ಆ ಥರದ್ದು ಒಂದು ಅಗ್ರಿಕಲ್ಚರ್ ಆ್ಯಕ್ಟಿವಿಟಿಗೆ ಮೇಯ್ನಾಗಿ ಈ ಥರ ಚೌಕಿ ಮನೆ, ದೊಡ್ಡಕ್ಕೆ ಈ ಥರ ಇದ್ದರೆ ಪ್ರಾಂಗಣ, ಗಾಳಿ ಬೆಳ್ಕೊಂಡು ಬರೋದು, ಇಲ್ಲೆಲ್ಲ ಕೂತ್ಕೊಂಡು ಮನೆಯಿಂದ ದೂರ ಇರ್ತಿರ್ಲಿಲ್ಲ, ಹತ್ತತ್ರದಲ್ಲೇ ಎಲ್ಲ ಮ್ಯಾನೇಜ್ಮೆಂಟಿಗೆ ಈಸಿ ಆಗೋದು ಅಂತ ಚೌಕಿ ಮನೆಗಳಲ್ಲಿ ಈ ಥರ ಮಾಡೋರು. ಇವೆಲ್ಲ ಹಳೆ ಕಾಲದಲ್ಲೆಲ್ಲ ಏನಂದರೆ ಇದನ್ನೆಲ್ಲ ಸ್ಟೋರ್ ಮಾಡ್ಕೊಂಡವ್ರು, ಭತ್ತ ಅಕ್ಕಿ ಇದೆಲ್ಲ. ಅಕ್ಕಿ ಭತ್ತ ಎಲ್ಲ ಕಣದಲ್ಲಿದ್ದರೆ ಅಕ್ಕಿ ಅವಾಗೆಲ್ಲ ಭಾಳ ಹಿಂದೆ ಈ ಥರ ಜಾಗದಲ್ಲಿ ಕುಟ್ಟೋದಕ್ಕೆ ಇದಿರೋದು, ಕಲ್ಲು, ಒರೆ ಕಲ್ಲಿರೋದು.
ಕಲ್ಲು.
ಅದನ್ನು ಹಾಕಿ ಕುಟ್ಟಿ ಭತ್ತ ಕುಟ್ಬಿಟ್ಟು, ಅವಾಗ ಮಿಲ್ಗಳಲ್ಲಿ ಇರಲಿಲ್ಲ ನೋಡಿ, 1922ನಲ್ಲಿ ನಮ್ಮ ಅಜ್ಜ ದೇವಂಗಿನಲ್ಲಿ ರೈಸ್ ಮಿಲ್ ಮಾಡ್ತಾರೆ. ಅದಕ್ಕಿಂತ ಮುಂಚೆ ಎಲ್ಲ ಭತ್ತನ ಕುಟ್ಟಬೇಕು, ಕುಟ್ಟಿ ಅಕ್ಕಿ ಮಾಡಿ ಈ ಥರದ್ರಲ್ಲಿ ಸ್ಟೋರ್ ಮಾಡ್ಕೊಬೇಕು.
ಅಂದ್ರೆ ಅವಾಗ ಮನೇಲಿ ತುಂಬಾ ಜಾಸ್ತಿ ಜನ ಅಲ್ಲ ಸರ್, ಹೆಂಗ್ ಕೆಲಸ ಮಾಡ್ತಾ ಇದ್ರು?
ನಮ್ಮ ಜನ ಇದ್ದರೆ ಅದನ್ನೆಲ್ಲ ಕುಟ್ಟಬೇಕು. ಅವಾಗ ಈ ಥರ ಇದ್ರಲ್ಲಿ ಎಲ್ಲ ಹೊರೆಕಲ್ಲೆಲ್ಲ ನೆಲಕ್ಕೆ ಹಾಕಿ ಫಿಕ್ಸ್ ಮಾಡಿಬಿಡೋರು. ಕುಟ್ಟಿ ಕುಟ್ಟಿ ಅದನ್ನ ಅಕ್ಕಿ ತೆಗೆದು ಅಕ್ಕಿನ ಮಾಡಿ ಭತ್ತನ ಅಕ್ಕಿನ ಸಪ್ರೇಟ್ ಮಾಡಬೇಕಿತ್ತು. ಆಮೇಲೆ ರೈಸ್ ಮಿಲ್ ಬಂತು. ಅದು ದೂರ ಇದ್ದರೆ ಇಲ್ಲಿಂದ ಎತ್ತಿನ ಗಾಡೀಲಿ ಹೋಗಿ ರೈಸ್ ಮಿಲ್ಲಿಗೆ ಹೋಗಿ ಇಲ್ಲಿಂದ ದೇವಂಗಿಗೆ ಬರೋರು, ಎತ್ತಿನ ಗಾಡಿ ಕಟ್ಕೊಂಡ್ಬಂದು ರೈಸ್ ಮಿಲ್ಲಲ್ಲಿ ಅಕ್ಕಿ ಮಾಡಿಸಿ ವಾಪಸ್ ತರಬೇಕು. ಒಂದು ದಿನದ ಪ್ರಾಬ್ಲಮ್, ಬೆಳಗ್ಗೆ ಎತ್ತಿನ ಗಾಡಿ ಕಟ್ಟಿ ಭತ್ತ ತಗೊಂಡು ಹೋದರೆ ಅಲ್ಲಿ ಹೋಗಿ ರೈಸ್ ಮಿಲ್ ಕಾದು ಕ್ಯೂನು ಒಂದೊಂದ್ಸರಿ ರಶ್ ಇದ್ದರೆ ಕಾದು ಮಾಡಿಸ್ಕೊಂಡು ಇಲ್ಲಿಗೆ ಸಾಯಂಕಾಲ ಬಂದು ಮತ್ತೆಲ್ಲ ಇಂಥದ್ರಲ್ಲಿ ಅಕ್ಕಿ ಎಲ್ಲ ಸ್ಟೋರ್ ಮಾಡಬೇಕು. ಆ ಥರದ್ದು ಇದು.
ಕುವೆಂಪು ಅವ್ರ ಮನೇಲಿ ಎಷ್ಟು ಜನ ಕೆಲಸದ ಆಳುಗಳಿದ್ರು? ಯಾಕೆಂದ್ರೆ ಮನೆ ತುಂಬಾ ದೊಡ್ಡದಿದೆ.
ಅವಾಗೆಲ್ಲ ಮನೆ ತುಂಬ ದೊಡ್ಡ ಸಂಸಾರಗಳಾದಮೇಲೆ ತುಂಬ ಜನ ಆಳುಗಳು ಮತ್ತು ಒಕ್ಕಲುಗಳು. ಈ ಒಕ್ಕಲುಗಳು ಅಂದರೆ ಈ ಜಮೀನ್ದಾರರ ಮನೆಗಳಲ್ಲಿ ಅವ್ರ ಗದ್ದೆಗಳಿಗೆ ಎಲ್ಲ ಬೇರೆಯವರಿಗೆ ಕೊಟ್ಬಿಟ್ಟು ಗುತ್ತಿಗೆ ಆಧಾರದಲ್ಲಿ ವರ್ಷ ವರ್ಷ ಇವ್ರು ರೆಂಟ್ ಕೊಡೋರು. ಈಗ ಮನೆ ಬಾಡಿಗೆಗಿದ್ದು ರೆಂಟ್ ಕೊಟ್ಟಂಗೆ ಜಮೀನು ಮಾಡಿಬಿಟ್ಟು ಅವರು ರೆಂಟ್ ಕೊಡೋರು.
ಹ್ಮ್ ಹ್ಮ್
ಸೊ ಹಾಗಾಗಿ ಅವರೂ ಕೆಲಸನೂ ಮಾಡೋರು. ಈಗ ಗೇಣಿದಾರನು ಕೆಲಸನೂ ಮಾಡೋರು. ಇಲ್ಲಿ ಗದ್ದೆ ಕೊಯ್ಲು ಟೈಮಲ್ಲಿ, ನಟ್ಟಿ ಟೈಮಲ್ಲಿ ಎಲ್ಲ ಅವ್ರುಗಳು ಬಂದು ಹೆಲ್ಪ್ ಮಾಡೋರೆಲ್ಲ ಜಮೀನ್ದಾರರಿಗೆ.
ಓಕೆ.
ಆ ಥರ ಒಂದು ಇಡೀ ಸಮೂಹ ಒಂದು ಒಟ್ಟಿಗೆ ಎಲ್ಲರೂ ಕೂಡಿ ಎಲ್ಲ ಬಾಳ್ತಾಯಿದ್ರು ಅವಾಗ. ತಂದೆಗೆ, ಕುವೆಂಪು ಅವ್ರ ತಂದೆಗೆ 3 ಜನ, ಇಬ್ಬರು ಹೆಣ್ಮಕ್ಳು, ಒಬ್ಬ ಕುವೆಂಪು ಒಬ್ಬರೇ ಮಗ. ಅವರಿಬ್ಬರು ತಂಗಿಯರು ಏನಾಗ್ಬಿಡುತ್ತೆ, ಬೇಗ ಮದುವೆ ಆಗಿ ಬೇಗ ತೀರೋಗ್ಬಿಡ್ತಾರೆ. ಅವ್ರಿಗೆ ಮಕ್ಕಳು ಯಾರೂ ಇರಲ್ಲ. ಮದುವೆ ಮಾಡಿಕೊಡ್ತಾರೆ, ಅವ್ರಿಗೆ ಮಕ್ಕಳಿರಲ್ಲ. ಇಬ್ಬರಿಗೂ ಹಾಗೆ ಆಗುತ್ತೆ. ಚಿಕ್ಕಲ್ಲೇ ಅವಾಗೆಲ್ಲ ಭಾಳ ಚಿಕ್ಕ ಹುಡುಗರನ್ನೇ ಮದುವೆ ಮಾಡ್ತಿದ್ರು. ಸ್ವಲ್ಪ ವರ್ಷ ಆಗ್ತಿದ್ದಂಗೆ ಈ ಕಾಯಿಲೆಗಳು ಅವು ಇವು ಇಲ್ಲ ಡೆಲಿವರಿಗೆ ಹೋದವರು ತೀರೋಗ್ಬಿಡೋರು, ಆ ಥರ ಆಗೋದು. ಕುವೆಂಪು ಒಬ್ಬರು ಮಗ ಇದ್ದರು, ಅವರು ಹೇಗೋ ಓದ್ಬಿಟ್ಟು ಅವ್ರು ಹೊರಗಡೆ ಇದ್ದರು. ಇವರು ಬೇಗ ಇದು. ಹಾಗಾಗಿ ಕುಪ್ಪಳಿ ಮನೆಯಲ್ಲೆಲ್ಲ ಜಾಯಿಂಟ್ ಫ್ಯಾಮಿಲಿ ಅವಾಗೆಲ್ಲ.
ಹ್ಮ್ ಹ್ಮ್ ಅವ್ರ ತಂದೆಯವರು ಹೊರಗಡೆ ಎಲ್ಲೂ ಹೋಗ್ನೇ ಇಲ್ವಾ? ಕೃಷಿ ನೋಡ್ಕೊಂಡೇ ಇದ್ದಿದ್ದ?
ಅವರೆಲ್ಲ ಕೃಷಿ ನೋಡ್ಕೊಂಡಿದ್ದು. ಅವರ ಕಸಿನ್ಸು ಎಲ್ಲರೂ ಇದ್ದರು. ಎಲ್ಲರೂ ಕೃಷಿ ಮೇಲೆ ಡಿಪೆಂಡ್ ಆಗಿದ್ದು ಹೊರತು ಯಾರೂ ಏನು ಹೊರಗಡೆ ಏನು ಹೋಗಲಿಲ್ಲ.
ಅವ್ರ ತಂದೆಯವ್ರ ಕಾಲದಲ್ಲಿ ಎಷ್ಟು ಜಮೀನಿತ್ತು ಸರ್?
ಅವಾಗಲಿಂದನೂ ಅಷ್ಟೇ ಜಾಸ್ತಿ ಜಮೀನಿತ್ತು, 100-200 ಎಕರೆ ಇತ್ತು.
ಏನೆಲ್ಲ ಬೆಳೀತಾ ಇದ್ರು?
ಎಲ್ಲ ಮೇಯ್ನಾಗಿ ಭತ್ತ.
ಭತ್ತ.
ಆಮೇಲೆ ಈ ಥರ ವ್ಯಾಲಿ ಮನೆ ಎದುರುಗಡೆ ಈ ಅವಾಗೆಲ್ಲ ಅಡಿಕೆ ಬೆಳೀತಿದ್ದೇ ವ್ಯಾಲೀಸಲ್ಲಿ. ಅಂದರೆ ನಮಗೆ ಈ ಕಡೆ ಮಲೆನಾಡಿನವರಿಗೆ ಮಳೆಗಾಲ ಬಿಟ್ಟರೆ ಬೇಸಿಗೆನಲ್ಲಿ ನೀರು ಇರ್ತಿರಲಿಲ್ಲ. ಸೊ ಅವಾಗೆಲ್ಲ ಬೋರ್ವೆಲ್ಲು ಬೇರೆ ನೀರು ಏನಿರಲ್ಲ. ಈ ವ್ಯಾಲೀಸಲ್ಲಿ ಏನಾಗೋದು, ವ್ಯಾಲಿಯಿಂದ ಮೇಲ್ಗಡೆ ಒಂದು ಕೆರೆ ಇರೋದು. ಇಲ್ಲಿ ಮನೆಯಲ್ಲಿ ಇಲ್ಲೊಂದು ಕೆರೆ ಇದೆ, ಕೆರೆ ಕೆಳಗಡೆ ತಂಪು ಇರುತ್ತೆ, ಕೂಲಾಗಿರುತ್ತೆ.
ಹ್ಮ್ ಹ್ಮ್ ಹ್ಮ್
ಅಡಿಕೆ ಗಿಡ ಬೇಸಿಗೆ ಇಡೀ ಆ ಕೆರೆ ನೀರೇ ಸಾಕಾಗೋದು. ಹಾಗಾಗಿ ಭಾಳ ಎಕ್ಸ್ಟೆಂಡ್ ಮಾಡ್ತಿರಲಿಲ್ಲ. ಏನು ವ್ಯಾಲೀಸಲ್ಲಿದೆ ಅಷ್ಟಕ್ಕೆ ಮಾತ್ರ ಭತ್ತ ಅಡಿಕೆ ಬೆಳೀತಿದ್ರು. ಬೇರೆ ಗದ್ದೆಗಳಿಗೆಲ್ಲ ಮಳೆಗಾಲದಲ್ಲಿ ಗದ್ದೆ ಫ್ರಮ್ ಜೂನ್ ಟು ಡಿಸೆಂಬರ್ ಒಳಗೆ ಕೊಯ್ಲಾಗಂಗೆ ಗದ್ದೆ ಬೆಳೀತಿದ್ರು. ಬೇಸಿಗೆನಲ್ಲಿ ಏನೂ ಮಾಡೋಕ್ಕಾಗ್ತಿರಲಿಲ್ಲ. ಆ ಗದ್ದೆನಲ್ಲಿ ಸ್ವಲ್ಪ ನೀರು ಗೀರಿದ್ದರೆ ತರಕಾರಿ ಆ ಥರದ್ದೆಲ್ಲ ಬೆಳ್ಕೊಂಡು ಅವಾಗೆಲ್ಲ ಇದು ಬಣ್ಣ ಸೌತೆ ಅಂತ ಬೆಳೆಯೋರು. ಬೇಸಿಗೆನಲ್ಲೆಲ್ಲ ಬೆಳೆದು ಮಳೆಗಾಲಕ್ಕೆ ಸ್ಟಾಕ್ ಮಾಡೋರು. ಇಷ್ಟಿಷ್ಟು ಇಂಟೀರಿಯರ್ ಹಳ್ಳೀಲಿ ಡೈಲಿ ಡೈಲಿ ಮಾರ್ಕೆಟಿಗೆ ಹೋಗೋಕ್ಕಾಗ್ತಿರಲಿಲ್ಲ. ಸೊ ಆವಾಗ ಸಫಿಷಿಯೆಂಟಾಗಿ ತರಕಾರಿ ಅವ್ರಿಗೆ ಬೇಕಾಗಿದ್ದ ದವಸ ಧಾನ್ಯ ಎಲ್ಲ ಸ್ಟೋರ್ ಮಾಡ್ಕೊಂಬಿಡೋರು. ಮಳೆಗಾಲದಲ್ಲಂತೂ ಬೇಸಿಗೆನಲ್ಲೇ ದಿನಸಿ ಸಾಮಾನೆಲ್ಲ ತಂದು ಮನೇಲಿ ಸ್ಟೋರ್ ಮಾಡ್ಕೊಬೇಕಿತ್ತು. ಮಳೆಗಾಲದಲ್ಲಿ 6 ತಿಂಗಳು ಇಷ್ಟು ದೂರ ಗಾಡಿ ಕಟ್ಕೊಂಡು ಹೋಗೋಕ್ಕಾಗ್ತಿರಲಿಲ್ಲ, ಎತ್ತು ಗಾಡಿ ಹೋಗೋದು ಕಷ್ಟ.
ಹೆವಿ ಮಳೆ ಬೇರೆ.
ಆವಾಗ ಬಿಗಿನಿಂಗ್ ಆಫ್ 1900 ಆ ಥರ. ಆಮೇಲಿಂದ ಎಲ್ಲ ಡೆವಲಪ್ ಮಾಡ್ತಾ ರೆವಲ್ಯೂಷನ್, ಇಂಡಸ್ಟ್ರಿಯಲ್ ರೆವಲ್ಯೂಷನ್ ಆಯ್ತಲ್ಲ, ಸೊ ರೈಸ್ ಮಿಲ್ ಬಂದು ಆ ಥರ ಬೇರೆ ಬೇರೆ ಇದು. ನಾವೆಲ್ಲ ಇತ್ತೀಚೆಗೆ ನೋಡ್ದಂಗೆ ಅಡಿಕೆ ಸಹ ಸುಲಿತಾನೆ ಕೂರಬೇಕಿತ್ತು.
ಹ್ಮ್ ಹ್ಮ್
ಇತ್ತೀಚೆಗೆ ಒಂದು 10 ವರ್ಷ ಆಯ್ತು ಈಗ ಮಿಷಿನ್ ಬಂದು, ಅಡಿಕೆ ಮಿಷಿನ್ ಬಂತು, ತೆಗೆದು ಮಿಷನ್ಗೆ ಹಾಕ್ತೀವಿ, ಸುಲಿದು ಬರುತ್ತೆ.
ಹ್ಮ್ ಹ್ಮ್
ಮುಂಚೆ ಅಲ್ಲಿದ್ದಕ್ಕಿಂತ ಮುಂಚೆ ಎಲ್ಲ ಕೈಯಲ್ಲೇ ಸುಲಿಬೇಕು. ಎಲ್ಲ ರಾತ್ರಿ 11 ಗಂಟೆ ತನಕ ಕೂತ್ಕೊಂಡು ಎಲ್ಲ ಸುಲಿಯೋರು, ಬೆಳಗ್ಗೆ ಎದ್ದು ಬೇಯಿಸೋರು.
ಓಕೆ.
ಈಗೆಲ್ಲ ಮಿಷನ್ ಇದೆ, ಒಂದು ಗಂಟೆಯಲ್ಲೆಲ್ಲ ಆಗೋಗುತ್ತೆ ಕೆಲಸ, ಆ ಥರ ಆಗಿದೆ.
ಓ, ಇಲ್ಲಿ ಸೇರು ಬಳ್ಳ ಎಲ್ಲ ನೋಡ್ತಾ ಇದ್ದೀವಿ.
ಹಾಂ, ಇದೆಲ್ಲ ಹಳೆ ಕಾಲದ್ದೆಲ್ಲ ಕೊಳಗ ಅಂತಾರೆ ನೋಡಿ, ಮರದ ಕೊಳಗ.
ಬಳ್ಳ ಅಂತಾರ ಕೊಳಗ ಅಂತಾರ ಇದಕ್ಕೆ?
ಇದು ಅಡಿಕೆನ ಸಾಣಿಸೋದಕ್ಕೆ ಜರಡಿ, ಅಡಿಕೆನ ಇದು ಮಾಡೋದು, ಸಾರ್ಟ್ ಔಟ್ ಮಾಡೋದು, ಬೆಟ್ಟೆ ಹಸ ಅವನ್ನೆಲ್ಲ ಸಾರ್ಟ್ ಔಟ್ ಮಾಡೋಕ್ಕೆ ಇದರಲ್ಲಿ ಮಾಡ್ತಾಯಿದ್ರು.
ಓ, ಜರಡಿ,
ಇದು ಹಾಳೆ ಟೊಪ್ಪಿ.
ಹಾಳಿ ಟೊಪ್ಪಿ ಅಂದ್ರೆ ಅಡಿಕೆ ಟೊಪ್ಪಿ.
ಹಾಂ, ಅಡಿಕೆ ಹಾಳೆದು ಟೊಪ್ಪಿ. ಅದು ಯಾತಕ್ಕೆ ಅಂದರೆ ಈ ಮಳೆಗಾಲದಲ್ಲಿ ಕಂಬಳಿ ಹಾಕೊಳ್ಳೋರು, ಇದನ್ನು ಹಾಕೊಂಬಿಟ್ಟು ಅದ್ರ ಮೇಲೆ ಹಾಕೊಂಡೋರು. ರೈನ್ ಕೋಟ್ ಇದ್ದಂಗೆ ಕಂಬಳಿ ಇದ್ದರೆ ಅದು ಮಳೆಗಾಲದಲ್ಲೂ ಬೆಚ್ಚಗಿರೋದು, ಮಳೆ ನೀರು ಮೈಗೆ ತಾಕ್ತಿರಲ್ಲ. ಸೊ ಈ ಹಾಳೆ ಹಾಕೊಂಬಿಟ್ಟು ಅದ್ರ ಮೇಲೆ ಕಂಬಳಿ ಹಾಕೊಂಡೋರು. ಇಲ್ಲಿ ಬರೀ ಕಂಬಳಿ ಹಾಕಿದ್ರೆ ತಲೆ ಕೆರೆಯುತ್ತೆ ಅಂತೇಳಿ ಇದನ್ನು ಹಾಕೊಂಬಿಟ್ಟು ಅದ್ರ ಮೇಲೆ ಹಾಕೋರು.
ಓಕೆ, ಅಲಂಕಾರಿಕವಾಗಿ ಅಲ್ಲಲ್ಲಿ ಜಿಂಕೆ ಕೊಂಬುಗಳನ್ನೆಲ್ಲ ಇಟ್ಟಿದ್ದೀರಾ.
ಹಾಂ, ಅದೆಲ್ಲ ಹಿಂದೆ ಶಿಕಾರಿ ಗಿಕಾರಿ ಮಾಡೋರು ಮಲೆನಾಡಲ್ಲಿ. ಅದದ್ದು ವೇ ಆಫ್ ಲೈಫ್ ಕಾಮನ್ನಾಗಿ ಸಾಯಂಕಾಲ ಹತ್ಕೊಂಡು ಹೋಗ್ತಿದ್ರು.
ಹಾ, ಅದು ಕಾಮನ್ ಆಗಿತ್ತು.
ಸಾಯಂಕಾಲ ಒಂದು ವಾಕ್ ಹೋದಂಗೆ ಹೋಗಿ ಎಲ್ಲ ಒಂದು ಎಂಥದ್ದೋ ಒಂದು ಕಾಡು ಕುರಿನೋ ಏನೋ ಒಂದು ಸಿಗೋದು, ಅಡುಗೆ ಖರ್ಚಿಗೆ ಆಗೋದದು.
ಕುವೆಂಪು ಅವ್ರ ತಂದೆಯವರು ಶಿಕಾರಿ ಎಲ್ಲ ಮಾಡ್ತಾ ಇದ್ರಾ?
ಆವಾಗ ಎಲ್ಲರೂ ಒಂಥರ ಕಾಮನ್, ಅದೊಂದು ಇದು ಅಂತಲ್ಲ. ಮೋಸ್ಟ್ ಆಫ್ the people ಎಲ್ಲರೂ ಶಿಕಾರಿ ಮಾಡೋರು ಅವಾಗೆಲ್ಲ.
ಓಕೆ, ನೀವು ಚಿಕ್ಕದ್ರಲ್ಲಿ ಇದ್ದಾಗ?
ಎಲ್ಲ ನಾವೆಲ್ಲ ಶಿಕಾರಿಗೆ ರೆಗ್ಯುಲರ್ ಹೋಗ್ತಿದ್ವು, ನಮ್ಮ ಕಸಿನ್ಸ್ ಎಲ್ಲ ಹೋಗೋರು ಅವಾಗೆಲ್ಲ. That's way of life ಅಂತನಲ್ಲ. ನೀವು ಕುವೆಂಪು ಅವ್ರ ನೆನಪಿನ ದೋಣಿ ಓದಬೇಕು. ಅವರು ಹುಲಿ ಶಿಕಾರಿಗೆ ಹೋಗಿದ್ದು ಅವನ್ನೆಲ್ಲ ಬರೀತಾರೆ. ಆಗಿನ ಕಾಲದಲ್ಲಿ ಹೇಗೆ ಹುಲಿ ಶಿಕಾರಿ ಮಾಡೋರು, ಅವರೊಂದು ಹುಲಿ ಶಿಕಾರಿ ಆದಮೇಲೆ ಹುಲಿ ಮೇಲೆ ಕೂತ್ಕೊಂಡು ನಾನು ಕೂತ್ಕೊಂಡಿದ್ದೆ ಅಂತ, ಸಿಗರೇಟ್ಸ್ ಇದೆ ಅದ್ರ ಮೇಲೆ ಕೂತ್ಕೊಂಡು ಅಂತ ಬರೀತಾರೆ. ಆ ಥರ ಅವಾಗ ಏನು ಅದ್ರದ್ದು ಬಗ್ಗೆ ಭಾಳ ಇದು ಅಂತಿಲ್ಲ. ಈಗೆಲ್ಲ ಮೀಡಿಯಾದಲ್ಲಿ ಓ ಹುಲಿ ಹೊಡೋದು, ಆವಾಗ ಏನಿಲ್ಲ, ಅವ್ರ ಪಡೆಗೆ ಅದು ಹೆಂಗೋ ನಡೀತಾ ಇತ್ತು.
ಹಾ, ಅದು ಕಾಮನ್ ಆಗಿತ್ತು.
ಶಿಕಾರಿ ಮಾಡಲಿ ಅಂತಲೇ ಹೇಳೋರು. ಮ್ಯಾನಿಟರ್ಸ್ ಎಲ್ಲ ಇದ್ದರೆ ಓ ಹುಲಿ ಬಂದ್ಬಿಟ್ಟಿದೆ ಅದು ಹೊಡೀರಿ ಅಂತಲೇ ಇದು ಮಾಡೋರು. ಅವಾಗೆಲ್ಲ ಮಹಾರಾಜರು ಆರ್ಡ್ರ್ ಕೊಡೋರು ಹುಲಿ ಹೊಡೆಯೋಕ್ಕೆ, ಒಂಟಿ ಮನೆಗಳು ಪ್ರೊಟೆಕ್ಷನ್ಗೂ.
ಮತ್ತೆ ಒಂಟಿ ಮನೆಗಳು, ಪ್ರೊಟೆಕ್ಷನ್ ಬೇಕೇ ಬೇಕಾಗಿತ್ತು ಅವುಗಳಿಂದ.
ಹಾಗಾಗಿ ಒಂಥರ that was the life. ಈ ದಂಡಿಗೆ ಅಂದರೆ ಹೆಣ್ಣು ಗಂಡನ ಕೂರಿಸ್ಕೊಂಡು ಆವಾಗ ಮದುವೆ ಮನೇಲಿ ಕೂರಿಸ್ಕೊಂಡು ಹೋಗೋದಕ್ಕೆ, ಈ ಹೆಣ್ಣನ್ನು ಗಂಡನ ಮನೆಗೆ ಕರ್ಕೊಂಡು ಹೋಗ್ಬೇಕಾದ್ರೆ, ಮದುವೆ ಆಗೋ ಜಾಗಕ್ಕೆ ಕರ್ಕೊಂಡು ಹೋಗ್ಬೇಕಾದ್ರೆ ಕೂರಿಸ್ಕೊಂಡು ಹೋಗೋದು, ವಾಪಸ್ ಬರ್ಬೇಕಾದ್ರೆ ಈ ಥರ ದಂಡಿಗೆನಲ್ಲಿ ಇದ್ರೆ.
ದಂಡಿಗೆ ಕುವೆಂಪು ಅವ್ರದ್ದು ಮತ್ತೆ ನಿಮ್ಮ ತಂದೆಯವ್ರದ್ದು ಮದುವೆ ಟೈಮಲ್ಲಿ ಇದೇ ರೀತಿ ಕೂರಿಸ್ಕೊಂಡು ಹೋಗಿದ್ರಂತ?
ಇಲ್ಲ ಇಲ್ಲ, ಅವಾಗೆಲ್ಲ ದಂಡಿಗೆ ಇಲ್ಲ. ಅವಾಗೆಲ್ಲ ದಂಡಿಗೆ ಬೇರೆಯವ್ರು ತುಂಬ ಜನ ಈ ಥರ ಮಾಡೋರು. ಇವ್ರು ಸ್ವಲ್ಪ ಇವರು ಇದಕ್ಕೆ ಅವರೆಲ್ಲ ಕಾರಲ್ಲಿ ಹೋದರು ಬಂದರು, ಆ ಥರ ಆಯಿತು. ಬೇರೆ ಕಾಮನ್ ಮ್ಯಾನ್ ನಾವೆಲ್ಲ ನೋಡ್ದಂಗೆ ನಾವೆಲ್ಲ ಚಿಕ್ಕಲ್ಲಿ ನೋಡ್ದಂಗೆ ಎಷ್ಟೋ ಜನ ದಂಡಿಗೆಲಿ ಬರೋರು, ಎತ್ತಿನ ಗಾಡೀಲಿ ದಿಬ್ಬಣ ಬರೋದು, ಮದುವೆ ಗಂಡು ಹೆಣ್ಣನ್ನು ಎತ್ತಿನ ಗಾಡೀಲಿ ಬರೋರು, ಈ ಥರ ಇದರಲ್ಲಿ ಬರೋರು.
ಓಕೆ,
ಅದನ್ನೆಲ್ಲ ನಾವು ನೋಡಿದ್ದೇವೆ.
ಇದು ಸಾಮಾನ್ಯ ಜನರು ಬಳಸ್ತಾ ಇದ್ದ ಅಥವಾ ಸಾಹುಕಾರ ಮನೇಲಿ ಮಾತ್ರ ಇರ್ತಾ ಇತ್ತ?
ಸಾಹುಕಾರರ ಮನೇಲಿ ಕಡಿಮೆ, ಸಾಮಾನ್ಯ ಜನರು ಎಲ್ಲ ಬಡಿಸ್ತಿದ್ರು.
ಎಲ್ಲರ ಮನೇಲೂ ಇತ್ತು.
ಹಾಂ, ಸಾಹುಕಾರರ ಮನೇಲೂ ಮಾಡೋರು, ಅದರಲ್ಲೇ ಸ್ವಲ್ಪ ಸ್ವಲ್ಪ ಡೆಕೋರೇಟಿವ್ ಆಗಿರೋದು, ಈ ಥರದ್ದು ಇರೋದು.
ಓಕೆ,
ಇದು ನೋಡಿ, ಇದಕ್ಕೋಸ್ಕರ ದಂಡಿಗೆಗೋಸ್ಕರ ಈ ಥರ ಬಿದಿರನ್ನ ಬೆಂಡ್ ಮಾಡಿ ಇದಕ್ಕೋಸ್ಕರ ದಂಡಿಗೆಗೆ ರೆಡಿ ಮಾಡೋರು ಅವಾಗ.
ಬಿದ್ರನ್ನೇ ಬೆಂಡ್ ಮಾಡಿರೋದು.
ಇದು ನೋಡಿ ಬಿದಿರು, ನೋಡಿ ಬಿದಿರು ಬೆಂಡ್ ಮಾಡಿರೋದು ಅವಾಗ.
ಓಕೆ,
ಅದಕ್ಕೋಸ್ಕರ ಈ ಬಿದಿರನ್ನ ಹೇಗೆ ಬೇಕಾದ್ರೆ ಟೈಮ್ ಮಾಡ್ಬೋದು, ಆ ಥರ ಬಿದಿರನ್ನ ಇದು ಮಾಡಿ ಇದು ದಂಡಿಗೆ ಮಾಡಿರೋದು.
ಇದನ್ನ ಮಾಡೋರೇ ಸಪ್ರೇಟ್ ಆಗಿ ಇರ್ತಾ ಇದ್ರು ಅನ್ಸುತ್ತಲ್ವಾ?
ಹೌದೌದು, ಅವಾಗೆಲ್ಲ ಬಿದಿರಿನ ಕೆಲಸ ಮಾಡೋರು, ಈ ಓಟೆನಲ್ಲಿ ತಟ್ಟಿ ಮಾಡೋರು, ಎಲ್ಲ ಮಾಡ್ತಾಯಿದ್ರು. ಅವಾಗೆಲ್ಲ ರೈತರು ಅಂದರೆ ಅವನ್ನೆಲ್ಲ ಮಾಡೋರು. ಈಗೆಲ್ಲರೂ ಯಾರ ಕೈ ಬಿಟ್ಕೊಂಡು ಎಲ್ಲರೂ ಓಡಾಡ್ಕೊಂಡು ಆರಾಮಾಗಿದ್ದಾರೆ. ಮುಂಚೆ ಎಲ್ಲ ಅವ್ರವ್ರಿಗೆ ಬೇಕಾಗಿರೋದನ್ನೆಲ್ಲ ಮಾಡ್ಕೊಂಡವರು. ಇಲ್ಲ, ಅವಾಗೆಲ್ಲ ಇದು ನೆಟ್ಟೆಡ್ಡು, ಈ ದಾರದಲ್ಲಿ, ಈ ಕತ್ತದ ದಾರದಲ್ಲಿ ಹೆಣದ್ಬಿಟ್ಟು ಇದನ್ನು ಕೂತ್ಕೊಳ್ಳೋಕೆ ಮಾಡಿದ್ದಾರೆ.
ದಾರ ದಾರ ಥರ ಎಲ್ಲ
ಇದ್ರ ಮೇಲೆ ಕಾರ್ಪೆಟ್ ಥರ ಅಥವಾ ತಡಿ, ಹಾಸಿಗೆ ತಡಿ ಹಾಕೋರು, ಹಾಕ್ಬಿಟ್ಟು ಈ ಥರ ಸಾಫ್ಟ್ ಮಾಡೋರು.
ಹಿಂಗೆ ಓಪನ್ ಆಗಿ ಮದ್ವೆ ಗಂಡು ಹೆಣ್ಣು ಹೋಗ್ತಾ ಇದ್ರೆ ನೋಡ್ಬೋದು. ಇದು ಕವರ್ ಮಾಡವ್ರ?
ಹಾಂ, ಅದಕ್ಕೆಲ್ಲ ಹೂವು ಇವೆಲ್ಲ ಹಾಕೋರು, ಹೂವು ಹಾಕೋರು ಅಲಂಕಾರವಾಗಿ ಹೂವು ಅಥವಾ ಬಟ್ಟೆ ಕಲರ್ಫುಲ್ಲಾಗಿ ಮಾಡೋರು.
ಓ, ಅಲಂಕಾರಿಕವಾಗಿ. ಹಾ, ಇದೇನಿದು?
ಇದು ಮದುವೆ ಮನೆ, ಕುವೆಂಪು ಮದುವೆ ಆದ ಮಂಟಪ.
ಓ,
ಇದು ಅಲ್ಲಿ ಇಂಗ್ಲಾದಿ ಮನೆಯಲ್ಲಿ ಇದರಲ್ಲೇ ಮದುವೆ ಆಗಿದ್ದು.
ಇಷ್ಟು ಚಿಕ್ಕದು ಮಂಟಪ.
ಆವಾಗ ಈಗಿನ ನಿಂತ್ಕೊಂಡಂಗೆ ಸ್ಟೇಜ್ ತುಂಬ ಜನ ನಿಲ್ತಿರಲ್ಲ, ಅವ್ರ ಗಂಡು ಹೆಣ್ಣು ಒಬ್ರು ಭಟ್ರು, ಅವ್ರು ಬಿಟ್ಟರೆ ಉಳಿದವರೆಲ್ಲ ಹೊರಗಡೆ ನಿಲ್ಲೋರು. ಇಲ್ಲಿದೆ ನೋಡಿ ಒಳಗಡೆ.
ಹಾ, ದೇವಂಗಿ ಕುಟುಂಬದ ಕೊಡುಗೆ. ಹೌದೌದು, ಒಳಗಡೆ ಇದೆ. ಇಲ್ಲ ಇದೆಯಲ್ಲ ಸರ್, ದೇವಂಗಿ ಕುಟುಂಬದ ಕೊಡುಗೆ. ಓ, ನಮ್ದು ಕಳೆದ ವಿಡಿಯೋದಲ್ಲಿ ವೀಕ್ಷಕರು ನೋಡಿದಾರಲ್ಲ ದೇವಂಗಿ ಮನೆ ಮತ್ತೆ ಕುವೆಂಪು ಅವರ ಮದ್ವೆ ಮಾಡಿದ್ದ ಜಾಗ ಯಾವ್ದು ಅಂತ.
ಹಾಂ, ಈ ದೇವಂಗಿ ಮನೆಯಲ್ಲಿ ರೆಗ್ಯುಲರಾಗಿ ಮದುವೆ ಮನೆ ತುಂಬ ಜನ ಹೆಣ್ಮಕ್ಳಿದ್ರು, ಒಬ್ರದಲ್ಲ ಒಬ್ಬರು ಮದುವೆ ಆಗೋದು. ಸೊ ಮಂಟಪ ರೆಡಿ ಮಂಟಪ ಇರೋದು, ಆಟದ ಮೇಲೆ ಹಾಕಿಡೋರು. ಯಾವಾಗ ಮದುವೆನೋ ಇದನ್ನು ತೆಗೆದು ಫಿಕ್ಸ್ ಮಾಡಿಬಿಡೋರು, ಫಿಕ್ಸ್ ಮಾಡ್ತಾಯಿದ್ರು, ಇಡ್ತಾಯಿದ್ರು.
ಓಕೆ ಓಕೆ, ಹಾಂ,
ಇವಕ್ಕೆಲ್ಲ ಬೇರೆ ಬೇರೆ ಇದ್ರದ್ದೆಲ್ಲ ಸಿಗೋದು. ಮುಂಚೆ ಎಲ್ಲ ಈ ಗಾಜಿಂದು ಗುಂಡಕ್ಕೆ ಇದು ರಿಫ್ಲೆಕ್ಟರ್ಸು ಅವನ್ನೆಲ್ಲ ಕಟ್ಟೋರು.
ಹ್ಞೂ,
ಇಲ್ಲೆಲ್ಲ ಬೇರೆ ದೀಪಗಳು ಬೇರೆ ಇದ್ದಾಗ ಇದೆಲ್ಲ ರಿಫ್ಲೆಕ್ಟ್ ಆಗೋದು.
ಓಕೆ.
ಅವಾಗೆಲ್ಲ ಕರೆಂಟ್ ಇರಲಿಲ್ಲಲ್ಲ ಆಗಿನ ಕಾಲದಲ್ಲಿ, ಇದಕ್ಕೆ ಆ ಥರದ್ರಲ್ಲೇ ಎಲ್ಲ ಡೆಕೋರೇಷನ್ನು.
ಅಂದಾಜು ಎಷ್ಟು ವರ್ಷ ಆಗಿರ್ಬೋದು ಈ ಮಂಟಪಕ್ಕೆ?
ಇದು ಭಾಳ ಹಳೇದು. ಕುವೆಂಪು ಅವ್ರ ಮದುವೆ ಆಗಿದ್ದೆ 37ನೇ ಇಸ್ವಿಲಿ.
ಹ್ಮ್.
ಸೊ ಇದಕ್ಕಿಂತ ಭಾಳ ವರ್ಷದ ಹಿಂದಿಂದ ಇದಿದೆ. ಈ ಅವರಿಗಿಂತ ಮುಂಚೆ ಇನ್ನು ಎಷ್ಟು ಸುಮಾರು ಮದುವೆಗಳೆಲ್ಲ ಆಗಿದ್ದಾವೆ. ಸೊ ಅಂತೂ ಕುವೆಂಪು ಅವ್ರ ಆಗಿಂತ ಒಂದು 10-20 ವರ್ಷ ಮುಂಚೆ ಅಂತೂ 100 years ಅಂತೂ ಆಗಿದೆ ಇದಕ್ಕೆ.
ಈ ಕಲರ್ ಪೇಂಟಿಂಗ್ ಎಲ್ಲ ಮುಂಚೆನೇ ಇತ್ತ, ಇವಾಗ ಈ ತರ ಡೆಕೋರ್?
ಆವಾಗಲೂ ಪೇಂಟ್ ಮಾಡೋರು.
ಓ, ಇದೇ ತರ.
ಹಾಂ, ಪೇಂಟ್ ಎಲ್ಲ ಮಾಡಿ
ಹ್ಮ್.
ಮದುವೆ ಮನೆ ಟೈಮಿಗೆ ಎಲ್ಲ ಪೇಂಟ್ ಗೇಂಟ್ ಮಾಡಿ, ಮುಂಚೆ ಆಟದ ಮೇಲೆ ಹಾಕಿರೋರು, ಮದುವೆ ಮನೆ ಟೈಮಲ್ಲಿ ಇದನ್ನೆಲ್ಲ ಪೇಂಟ್ ಮಾಡಿ ಇಟ್ಬಿಡೋರು.
ಓ, ಇಲ್ಲಿ ನಿಮ್ಮ ತಂದೆಯವ್ರದ್ದು ಮತ್ತೆ ಕುವೆಂಪು ಅವ್ರದ್ದು ಒಟ್ಟಿಗೆ ಮದ್ವೆ ಆಗುತ್ತಲ್ಲ, ಮದ್ವೆ ಒಂದು ಇನ್ವಿಟೇಷನ್ ಕಾರ್ಡ್ ನೋಡಿ.
ಇದು ಕುವೆಂಪು ಅವ್ರದ್ದು ಒಟ್ಟಿಗೆ ಮದುವೆ ಇನ್ವಿಟೇಷನು.
ಚೀರಾ ಮಾನಪ್ಪ, ಚೀಸವ್ ಲಕ್ಷ್ಮೀದೇವಿ ಇವರ ಅಪ್ಪ ಅಮ್ಮ, ಚೀಸವ್ ಹೇಮಾವತಿ, ಚೀರಾ KV ಪುಟ್ಟಪ್ಪನವರ ಮದ್ವೆ. ಮರಿತೊಟ್ಟಿಲು ಮತ್ತು ದೇವಂಗಿಯಲ್ಲಿ ನಡೆಯುವ ವಿವಾಹಗಳಿಗೆ ತಾವು ಇಷ್ಟ ಮಿತ್ರರೊಡನೆ ದಯಮಾಡಿ ಬಂದು ನನ್ನ ಮನಸ್ಸಂತೋಷ ಪಡಿಸಬೇಕಾಗಿ ಕೋರುತ್ತೇನೆ. ತಮ್ಮ ಸ್ನೇಹಾಭಿಲಾಷಿ ದೇವಂಗಿ ರಾಮಣ್ಣಗೌಡ. ಓ, ಈ ರೀತಿಯಾಗಿ ಬರಿತಾ ಇದ್ರಾ?
ನಮ್ಮ ಅಜ್ಜ ಇನ್ವೈಟ್ ಮಾಡ್ತಿರೋದು. ಇಲ್ಲಿ ಕುಪ್ಪಳಿ ಮನೇಲಿ ನೋಡಿ, ಕುವೆಂಪು ಅವ್ರದ್ದು ಒಂದು ಸ್ಪೆಷಾಲಿಟಿ, ಕುಪ್ಪಳಿ ಮನೆ ಇನ್ವಿಟೇಷನೇ ಮಾಡಿಸ್ಲಿಲ್ಲ.
ಹಾ,
ಈಗ ಇದು ಒಂದು ದೇವಂಗಿಯವ್ರು ಮಾತ್ರ ಮಾಡಿಸಿದ್ದು. ಗಂಡಿನ ಹಾಂ, ಗಂಡಿನ ಮನೆಯಲ್ಲಿ ನಂದೇನು ಬೇಡ ಅಂದರೆ ಹೇಗೋ ಅವ್ರು ಮಾಡ್ತಾರಲ್ಲ ಅಂತ ಕುವೆಂಪು ಎಲ್ಲ ಕಾಮನ್ ನೆಂಟರುಗಳಲ್ಲ, ಒಂದೇ ಸಾಕು ಅಂತ.
ಅದೇ ಹೆಣ್ಣಿನ ಮನೇಲಿ ಮಾಡಿಸಿದ್ರಿ, ಗಂಡಿನ ಮನೇಲಿ ಮಾಡಿಸ್ಲಿಲ್ಲ. ಅಷ್ಟು ಸರಳ ಜೀವಿ ಅವಾಗ್ಲಿಂದಲೇ.
ಹಾಂ, ಅಷ್ಟರಿಂದ ಆವಾಗಲೇ ಅವ್ರದ್ದು ಮತ್ತೆ ಬೇರೆ ಥರ ದೊಡ್ಡಕ್ಕೆ ಇನ್ವಿಟೇಷನ್ ಮಾಡಿ ಕುವೆಂಪು ಪ್ರೊಫೆಸರ್ ಅದೇನು ಹಾಕಲಿಲ್ಲ ಅವರು. ಹೇಗೋ ಒಂದೇ ಇನ್ವಿಟೇಷನ್ಲೇ ಎರಡು ಮದುವೆ.
ಮದ್ವೆಯಾಗಿ ಎಷ್ಟು ದಿನಗಳ ಕಾಲ ಕುಪ್ಪಳ್ಳಿಲಿದ್ರು ಮತ್ತೆ ದೇವಾಂಗಿಲಿದ್ರು?
ಅವ್ರ ಮದುವೆ ಆಗಿದ್ದ ದಿನ ರಾತ್ರಿ ಅಲ್ಲಿ ಇಂಗ್ಲಾದಿಲೇ ಇರ್ತಾರೆ. ಆಮೇಲೆ ಮಾರನೇ ದಿನ ಇಲ್ಲಿಗೆ ಬರ್ತಾರೆ. ಇಲ್ಲೊಂದು 2 ದಿನ ಇದ್ದು ಮತ್ತೆ ಇದಕ್ಕೆ ಹೋಗ್ಬಿಟ್ಟು ಮೈಸೂರಿಗೆ ಹೊರಟೋಗ್ತಾರೆ. ಆಮೇಲೆ ಮೈಸೂರಿಗೆ ಹೋಗಿ ಅಲ್ಲಿ ಮನೆ ಗೃಹಪ್ರವೇಶ ಆಗುತ್ತೆ.
ಓಕೆ. ಹಾಂ.
37ನೇ ಇಸ್ವಿಲೇ ಆ ಮನೆ ಓಪನ್ ಆಗುತ್ತೆ.
ಹ್ಮ್ ಹ್ಮ್.
ಆವಾಗ ನಮ್ಮ ತಂದೆ ಮತ್ತು ನಮ್ಮ ತಾಯಿ ಮತ್ತು ಕುವೆಂಪು ಅವರು, ಹೇಮಾವತಿಯವರು ಎಲ್ಲ ಒಟ್ಟಿಗೆ ಮೈಸೂರಿಗೆ ಹೋಗಿ ಅಲ್ಲಿ ಗೃಹಪ್ರವೇಶ ಮಾಡಿದ್ರಂತೆ. ಉದಯ ರವಿ ಆಗಿದೆಯಲ್ಲ, ಅದಕ್ಕೆ ನಮ್ಮ ತಂದೆ ತಾಯಿ ಕುವೆಂಪು, ಹೇಮಾವತಿ ಇವರೆಲ್ಲ ಒಟ್ಟಿಗೆ ಹೋಗಿ ಅಲ್ಲಿ ಗೃಹಪ್ರವೇಶ ಮಾಡಿ ಅಲ್ಲೆಲ್ಲ ಅವ್ರು ಸೆಟ್ಲ್ ಆಗ್ತಾರೆ.
ಓಹೋ. ಹಾಂ ಹಾಂ.
ಪ್ರಿಯ ವೀಕ್ಷಕರೇ, ನಾವು ತೋರಿಸುತ್ತಿರುವ ಇತಿಹಾಸದ ಕಥೆಗಳು, ಕನ್ನಡದ ಕಲೆ, ಸಾಹಿತ್ಯ, ಸಂಸ್ಕೃತಿ, ಜನಜೀವನ, ಇತಿಹಾಸ ಸೃಷ್ಟಿಸಿದ ಜನಸಾಮಾನ್ಯರ ಅಸಾಮಾನ್ಯ ಕಥೆಗಳು ನಿಮಗೆ ಇಷ್ಟ ಆಗಿದ್ಯಾ? ಹಾಗಿದ್ರೆ ವಿಡಿಯೋ ನೋಡಿ ಸುಮ್ಮನಾಗ್ಬೇಡಿ, ಶೇರ್ ಮಾಡಿ, ಸಪೋರ್ಟ್ ಮಾಡಿ, ನಮ್ಮೊಂದಿಗೆ ಜೊತೆಯಾಗಿ. ಇದು ನೀವೇ ಬೆಳೆಸಿದ ನಿಮ್ಮ ನೆಚ್ಚಿನ Digital Maadhyama ಇನ್ಮುಂದೆ ನಿಮಗಾಗಿ ಇನ್ನಷ್ಟು ವಿನೂತನ ಶೈಲಿಯಲ್ಲಿ ಬರಲಿದೆ. ನೈತಿಕ ಬೆಂಬಲದ ಜೊತೆಗೆ ಆರ್ಥಿಕ ಬೆಂಬಲ ನೀಡಿ. ನಿಮ್ಮ ಬೆಂಬಲವೇ ನಮಗೆ ಪ್ರೇರಣೆ, ಸ್ಫೂರ್ತಿ ಕೂಡ. ನಿಮ್ಮ ಬೆಂಬಲದೊಂದಿಗೆ ನಮ್ಮ ಪಯಣ ಮುಂದುವರಿಯುತ್ತಿದೆ. ಸಾಮಾಜಿಕ ಬದಲಾವಣೆಗೆ ಜೊತೆಯಾಗಿ ನಮ್ಮ ಮುಂದಿನ ಪೀಳಿಗೆಗೆ ಕರ್ನಾಟಕದ ಇತಿಹಾಸ ಉಳಿಸೋಣ.